ಇವರೆಲ್ಲ ಬ್ರಾಹ್ಮಣ ವೀರಶೈವ. ಕ್ಷತ್ರಿಯ ವೀರಶೈವ ಅಂದರೆ ಈ ಸರ್ದೇಸಾಯಿ, ದೇಸಾಯಿ, ದೇಶಪಾಂಡೆ ಇವರೆಲ್ಲರೂ. ವೈಶ್ಯ ಅಂದರೆ ಹೇಳಿದ್ರೆ ಮತ್ತು ವ್ಯಾಪಾರ ಬಣಜಿಗರು, ಇವರೆಲ್ಲ ವೈಶ್ಯ ವೀರಶೈವರು. ಹಾಗೆ ಕಡೆಯಲ್ಲಿ ಶೂದ್ರ ವೀರಶೈವರು ಅಂದರೆ ಈ ಗೌಡ ಮತ್ತು ಇನ್ನುಳಿದ ಎಲ್ಲ ಉಪಜಾತಿಗಳು ಏನೇನು ಬರುತ್ತೆ, ಇನ್ಕ್ಲೂಡಿಂಗ್ ಪಂಚಮಸಾಲಿ, ಎಲ್ಲರೂ ಕೂಡ ಶೂದ್ರ ವೀರಶೈವ. ಈ ಥರ ಕನ್ಸಿಡರ್ ಮಾಡಿ ಅಂತ ಸಲಹೆ ಕೊಡ್ತಾರೆ ಇವರೆಲ್ಲ ಪಂಡಿತರು. ವಿರೋಧ ಯಾರೂ ಮಾಡಲ್ಲ. ನಿಮ್ಗೆ ಇನ್ನೂ ಆಶ್ಚರ್ಯ ಮುಂದುವರೆದು ಹೇಳ್ತಾನೆ, ಆ ಸಂದರ್ಭದಲ್ಲಿ ಸ್ವಾಮಿಗಳೆಲ್ಲ ಏನು ಮಾಡ್ತಿದ್ರು ಅಂತ ಪ್ರಶ್ನೆ. ಅದು ಒಂದು ಪ್ರಶ್ನೆ ಬರುತ್ತೆ. ಯಾಕಂದರೆ ಸ್ವಾಮಿಗಳೆಲ್ಲ ಏನು ಮಾಡ್ತಿದ್ರು, ಮಠಾಧಿಪತಿಗಳೆಲ್ಲ ಏನು ಮಾಡ್ತಿದ್ರು ಅಂದರೆ ಅವ್ರಿಗೂ ಅದೇ ಸಮಸ್ಯೆ. ನಮ್ಮನ್ನು ಶೂದ್ರು ಅಂದ್ಬಿಟ್ರೆ ಬೇರೆ ಸ್ವಾಮಿಗಳೆಲ್ಲ ಗೌರವ ಕೊಡಲ್ವಲ್ಲ. ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಮ್ಮ ಬೆಂಗಳೂರಿಂದ ಒಂದು ಬೆಂಗಳೂರು ಮಠಗಳ ಇತಿಹಾಸ ಅಂತ ಒಂದು BC Veerappa ಅಂತ ಏನೋ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಒಂದು ಕಡೆ ತೆಗೆದು ನೋಡಿ, ಅಲ್ಲಿ ನಮ್ಮ ಬೆಂಗಳೂರಿನ ಒಬ್ಬ ಗಂಜಾಂ ಮಠದಲ್ಲಿ ನಂಜುಂಡ ಸ್ವಾಮಿಗಳು ಅಂತ ಇದ್ರು. ಬುದ್ಧಿಯವ್ರಿಗೆ ಗೊತ್ತಿರ್ಬೋದು, ಭಾಳ ಆ ಟೈಮಲ್ಲಿ ಇದ್ದ ಗಂಜಾಂ ಮಠದ ನಂಜುಂಡ ಸ್ವಾಮಿಗಳು, ವಿರಕ್ತ ಮಠ ಅದು. ಆ ಸ್ವಾಮಿಗಳು ಚಾಮರಾಜೇಂದ್ರ ಒಡೆಯರ್ಗೆ, ಆ ಸಂದರ್ಭದಲ್ಲಿದ್ದ ಚಾಮರಾಜೇಂದ್ರ ಒಡೆಯರ್ಗೆ ಒಂದು ಮನವಿ ಕೊಡ್ತಾರೆ. ಆ ಮನವಿಯನ್ನು ಯಥಾವತ್ ಪ್ರಕಟಿಸಿದ್ದಾರೆ, ಆ ಪುಸ್ತಕದಲ್ಲಿ ಇದೆ, ನೋಡ್ಬೋದು ನೀವು. ಅಲ್ಲೇನು ಬರೀತಾರೆ, ನಾವು ಶೂದ್ರಲ್ಲ, ನಾವು ಕೂಡ ಬ್ರಾಹ್ಮಣರು, ಹೀಗಾಗಿ ಸೆನ್ಸಸ್ಸಲ್ಲಿ ನಮ್ಮನ್ನು ಕೂಡ ಬ್ರಾಹ್ಮಣರು ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿ ವಿರಕ್ತ ಮಠದ ಸ್ವಾಮಿಗಳೇ ಪತ್ರ ಕೊಟ್ಟಿದ್ದಾರೆ. ಅದು ಆ ಪತ್ರ ಯಥಾವತ್ ಹಾಗೇ ಇದೆ. ಅಂದರೆ ಇವರು ಅದರಲ್ಲೇ ಇದ್ದರು. ನಾವು ಸಮಸ್ಯೆ, ನಾವು ಅವರನ್ನು ಇವತ್ತು ಕೂತ್ಕೊಂಡು ನಾವು ಮಾತನಾಡಬಹುದು ಸಮಸ್ಯೆ, ಬಟ್ ಆ ಸಂದರ್ಭದಲ್ಲಿ ಆಗಿತ್ತು ಪರಿಸ್ಥಿತಿಗಳು. ಕೀಳು ಅನ್ಸ್ಕೊಳ್ಳೋಕೆ ಯಾರೂ ಸಿದ್ಧ ಇರಲಿಲ್ಲ, ಎಲ್ಲರೂ ಮೇಲು ಅನ್ಸ್ಕೊಳ್ಳೋ, ಯಾಕಂದರೆ ಆ ರೇಸ್ನಲ್ಲೇ ಇದ್ದರು. ನಾವು ಈಗಿನ ಪರಿಸ್ಥಿತಿನಲ್ಲಿ ಆಗಿನ ಪರಿಸ್ಥಿತಿಯನ್ನು ನಾವು ನಿರ್ಣಯಿಸೋದು ತಪ್ಪಾಗತ್ತೆ. ಆಗಿನ ಕಾಲದ ಪರಿಸ್ಥಿತಿಗಳೇ ಬೇರೆ ಇತ್ತು. ಹೀಗಾಗಿ ಯಾವಾಗ ನಾವು ಶೂದ್ರ ಸ್ವಾಮಿಗಳು ಅನ್ಸ್ಕೊಂಡ್ಬಿಟ್ರೆ ಅವ್ರಿಗೆ ಯಾವುದೇ ರೀತಿಯ ಬೆಲೆ ಇರಲ್ಲ ಸಮಾಜದಲ್ಲಿ, ಅಥವಾ ಶೂದ್ರ ಅಂತ ಅನ್ಸ್ಕೊಂಡ್ಬಿಟ್ರೆ ಸಮಾಜದಲ್ಲಿ ಬೆಲೆ ಇಲ್ಲ. ಅಸ್ಪೃಶ್ಯತೆ ಇನ್ನೂ ಜೀವಂತ ಇತ್ತವತ್ತು. ಸೊ ಹೀಗಾಗಿ ಅವರಿಗೆ ತಮ್ಮತನವನ್ನು ಉಳಿಸ್ಕೊಳ್ಬೇಕು ಅಂದರೆ ನಾವು ಬ್ರಾಹ್ಮಣ ಅನ್ಸ್ಕೊಳ್ಬೇಕಾದ ಅತ್ಯಂತ ಅಗತ್ಯತೆ ಇತ್ತು. ಹೀಗಾಗಿ ಸಹಜವಾಗಿ ಅವರು ವೀರಶೈವವನ್ನು ಅಪ್ಕೊಳ್ಳಿಕ್ಕೆ ಹೊರಟರು. ಇರಲಿ, ಅದೇನೋ ಒಟ್ಟಿನಲ್ಲಿ ಆ ತಪ್ಪುಗಳು, ಪೊರಪಾಟಗಳು ಅಂತ ಕರೀತಾರೆ ಹಳೆಗನ್ನಡದ, ಆ ಪೊರಪಾಟಗಳೆಲ್ಲ ಆ ಸಂದರ್ಭದಲ್ಲಿ ಯಥೇಚ್ಛವಾಗಿ ಆಗ್ಬಿಡ್ತಾವೆ ಅವಾಗ. ಅದೇ ಸಂದರ್ಭದಲ್ಲಿ 1909ರಲ್ಲಿ ವೀರಶೈವ ಮಹಾಸಭೆಯ ಸಭೆ ನಡೆಯುತ್ತೆ, ಒಂದು ವಾರ್ಷಿಕ ಸಭೆ. ಅದರಲ್ಲಿ ವಾರದ ಮಲ್ಲಪ್ಪನವರು ಘೋಷಣೆನೇ ಮಾಡಿಬಿಡ್ತಾರೆ, ವೀರಶೈವ ಧರ್ಮವನ್ನು ಪಂಚಾಚಾರ್ಯ ಸ್ಥಾಪನೆ ಮಾಡಿದ್ದು ಅವರೇ ನಮಗೆ ಮೂಲ ಅಂತ ಹೇಳಿ ಅವರು ಮೊಟ್ಟ ಮೊದಲಿಗೆ ಘೋಷಣೆ ಮಾಡ್ತಾರೆ. ಅದಾದ ನಂತರ 1914ರಲ್ಲಿ ನಮ್ಮ ಮೈಸೂರಿನಲ್ಲಿ ಶುರುವಾಗುತ್ತೆ ಪಂಚಾಚಾರ್ಯ ಪ್ರಭಾ ಅನ್ನೋ ಪತ್ರಿಕೆ. ನಮ್ಮ ಕಾಶಿನಾಥ ಶಾಸ್ತ್ರಿಗಳವರು ಶುರು ಮಾಡ್ತಾರೆ. ಅವರೇನೇ ಒಂದು 17ರಲ್ಲಿ ಒಂದು ಅಖಿಲ ಭಾರತ ಗುರುವರ್ಗ ಉತ್ತೇಜಕ ಸಂಘ ಅಂತ ಒಂದು ಬರೀತಾರೆ, ಗುರುವರ್ಗೋತ್ತೇಜಕ ಸಂಘ ಅಂತ ಶುರು ಮಾಡ್ತಾರೆ. ಇದನ್ನು ಶುರು ಮಾಡಿದ ಕಾರಣ ಏನು ಅಂದರೆ ಕೇವಲ ನಾವು ಬ್ರಾಹ್ಮಣರು ಅಂತ ಹೇಳಬೇಕು. ಆ ಬ್ರಾಹ್ಮಣರು ಅಂತ ಹೇಳಬೇಕಾದ್ರೆ ಏನು ಮಾಡ್ಬೇಕು ನೀವು? ಏನು ಮಾಡಬೇಕು ಅಂದರೆ ಬಸವಾದಿ ಪ್ರಮಥರನ್ನು ಖಂಡಿಸಲೇಬೇಕು. ನೀವು ಬಸವಾದಿ ಪ್ರಮಥರನ್ನು ಹೊರಗಡೆ ಹಾಕೋವರೆಗೂ ನೀವು ಬ್ರಾಹ್ಮಣರಾಗ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಹೀಗಾಗಿ ಏನು ಮಾಡ್ತಾರೆ, ಅನೇಕ ಭಾಳ ಕೀಳು ಮಟ್ಟದ ಕೆಲಸಗಳನ್ನು ಮಾಡ್ತಾರೆ. ಅದು ಬಸವಾದ್ವಾಂತ ದಿವಾಕರ ಅಂತ ಒಂದು ಪುಸ್ತಕ ಬರೀತಾರೆ.
ಇನ್ನು ಏನೇನೋ ಗ್ರಂಥಗಳನ್ನು ಬರೀತ ಅದನ್ನು ಖಂಡಿಸಿ ಮುಂದೆ ಸಿದ್ದರಾಮ ಪಾವಟೆ ಅವರು ಬಹಳ ಅಲ್ಲಮ ವ್ಯೋಮ, ಸಿದ್ದರಾಮ ತೇಜ ಅಂತೆಲ್ಲ ಅನೇಕ ಗ್ರಂಥಗಳನ್ನು ಬರೀತಾರೆ. ಚನ್ನಬಸವ ತೇಜ ಅಂತೆಲ್ಲ ಗ್ರಂಥಗಳನ್ನು ಬರೆದು ಖಂಡಿಸ್ತಾರೆ. ಆವಾಗಲೇ ಒಂದು ಪಂಥ ಶುರುವಾಗಿತ್ತು. ಬಟ್ ಇಂತಹ ಕೆಲಸಗಳು ನಡೆದ್ವು. ಇವತ್ತು ಹೇಳ್ತಾರೆ ಎಲ್ಲ ಸಮಾಜವನ್ನು ಒಡೆದ್ರು, ಸಮಾಜವನ್ನು ಒಡೆಯೋ ಕೆಲಸ ಮಾಡ್ತಿದ್ದೀರಿ ಅಂತ. ವಾಸ್ತವವಾಗಿ ಸಮಾಜವನ್ನು ಒಡೆಯೋ ಕೆಲಸ ಆದದ್ದು ಆವಾಗಲೇ. ಯಾವಾಗ? 1910ರ ಆ ಸಂದರ್ಭದಲ್ಲಿ ಸಮಾಜವನ್ನು ಒಡೆಯೋ ಕೆಲಸ ಅಲ್ಲಾಯಿತು. ಯಾವಾಗ ನೀವು ಬಸವಾದಿ ಪ್ರಮಥರನ್ನು, ಶರಣರನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ನಿಮ್ಮ ಸ್ವಾರ್ಥಕ್ಕಾಗಿ ಚಿತ್ರಿಸ್ಲಿಕ್ಕೆ ಆರಂಭ ಮಾಡಿದ್ರು, ಆವಾಗಲೇ ಧರ್ಮದ ಪತನ ಆರಂಭ ಆಗ್ಬಿಟ್ಟಿತ್ತು ಅವಾಗ. ಆದರೆ ಅದೃಷ್ಟವಶಾತ್ ನಮಗೆ ಆ ಸಂದರ್ಭದಲ್ಲಿ ಒಬ್ಬ ಸೂರ್ಯ, ಪಗು ಅಳಕಟ್ಟಿ ಅನ್ನೋ ಒಬ್ಬ ಸೂರ್ಯ ಹುಟ್ಟುತ್ತಾನೆ. ಒಂದು ಸ್ವಲ್ಪ ಹರ್ಡೇಕರ್ ಮಂಜಪ್ಪನವರು ಬರ್ತಾರೆ, ಸಿದ್ದರಾಮ ಪಾವಟೆ ಅವರು ಬರ್ತಾರೆ, ಚನ್ನಬಸವಣ್ಣ ಅಂತ ಚನ್ನಬಸವೇಶ್ವರರು ಅಂತ ನಮ್ಮ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಒಂದಷ್ಟು ಜನ ಕೆಲಸ ಶುರು ಮಾಡ್ತಾರೆ. ಬಹಳ ನಾವು ನೆನೆಸ್ಕೊಳ್ಬೇಕು ಇವತ್ತು. ಯಾಕಂದರೆ ಬಹಳ ನಾನು ಹೇಳಿದ್ನಲ್ಲ, ದೊಡ್ಡ ಪಂಡಿತರೆಲ್ಲರೂ ಒಂದು ಕಡೆ ಸೇರ್ಕೊಂಡು ಬಿಟ್ಟಿದ್ರು. ಅವರನ್ನು ವಿರೋಧಿಸಿ ಇವರು ನಿಂತರು, ಭದ್ರವಾಗಿ ನಿಂತು ಬಸವಾದಿ ಪ್ರಮಥರನ್ನು ಅವತ್ತು ಅವರು ಸಮರ್ಥಿಸ್ಕೊಳ್ಳದೆ ಇದ್ದಿದ್ರೆ, ಇವತ್ತು ಪಗು ಅಳಕಟ್ಟಿಯವರು ಇದ್ದಿದ್ದಿದ್ರೆ ಏನಿತ್ತು ಇವತ್ತು ನಮಗೆ? ಏನೇನೂ ಇಲ್ಲ. ನಾವು ಅದನ್ನು ಅವ್ರನ್ನ ಇವತ್ತು ನಮಗೆ ಪ್ರಾತಸ್ಮರಣೀಯರವರು ಆ ಕಾರಣಕ್ಕಾಗೇನೆ. ಅದಾದ ನಂತರ ಈ ಒಂದು ಘಟನೆಯನ್ನು ಹೇಳಿ ನನ್ನ ಭಾಷಣದ ಅಂತ್ಯಕ್ಕೆ ಬರುತ್ತೆ. 1925ರಲ್ಲಿ ಪರಳಿ ದೇವಸ್ಥಾನದ ವಿಚಾರ ಬರುತ್ತೆ. ಪರಳಿ ಅಂತ ಒಂದು ನೀವು ನೋಡಿರ್ಬೋದು, ಮಹಾರಾಷ್ಟ್ರದಲ್ಲಿದೆ. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು ಪರಳಿ ವೈದ್ಯನಾಥ ಅಂತ ಕರೀತಾರೆ. ಅದು ಅವತ್ತು ಆಂಧ್ರದಲ್ಲಿತ್ತು, ನಿಜಾಮರ ಅಧೀನದಲ್ಲಿತ್ತು, ಆಂಧ್ರದ ನಿಜಾಮರ ಅಧೀನದಲ್ಲಿತ್ತು. ಅದನ್ನು ಪೂಜೆ ಮಾಡ್ತಿದ್ದವ್ರು ಯಾರು ಅಂದ್ರೆ ಆವಾಗ್ಲಿಂದಲೂ ಕೂಡ ಲಿಂಗಾಯತರಲ್ಲೇ ಒಂದು ಗುರವ ಅಂತ ಒಂದು ಉಪಜಾತಿ. ಈಗ ನಮ್ಮಲ್ಲಿ ಏನು ಇಲ್ಲಿ ಈ ಭಾಗದಲ್ಲಿ ಲಿಂಗಾಯತ ತಮ್ಮಡಿಗಳು ಅಂತ ಕರಿತೀವಲ್ಲ, ಆ ತಮ್ಮಡಿ ಜಾತಿಗೆ ಸೇರಿದವ್ರನ್ನ ಅಲ್ಲಿ ಗುರವ ಅಂತ ಕರೀತಾರೆ. ಆ ಗುರವ ಜಾತಿಗೆ ಸೇರಿದವರು ಅದು ಪೂಜೆ ಮಾಡ್ತಾ ಇದ್ರು. ಇವರು ಶೂದ್ರರು, ಇವರಿಂದ ಅಲ್ಲಿ ವೈದ್ಯನಾಥೇಶ್ವರನ ಪೂಜೆ ಮಾಡಿಸ್ಬಾರ್ದು ಅಂತ ಹೇಳಿ ಅಲ್ಲಿ ಬ್ರಾಹ್ಮಣರು ನಿಜಾಮನಿಗೊಂದು ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಸೊ ಆವಾಗ ಏನಾಗುತ್ತೆ ನೋಡಿ, ಇದು ಇನ್ನೂ ಭದ್ರ ಆಗ್ಲಿಕ್ಕೆ ಅದು ಕಾರಣ ಆಗ್ಬಿಡುತ್ತೆ. ಆವಾಗ ಏನ್ ಮಾಡ್ತಾರೆ ಈ ಪಂಡಿತರುಗಳೆಲ್ಲ, ಯಾರೋ ನಾ ಹೇಳದ್ನಲ್ಲ, PR ಕರ್ಬಶಾಸ್ತ್ರಿಗಳು, ವಾರದ ಮಲ್ಲಪ್ಪನವರು, ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ, ನಂದಿಮಠರು ಇಲ್ಲ ಒಂದು 30 ಜನ ವಿದ್ವಾಂಸರಂತೆ ಪಟ್ಟಿ ಸಿಗುತ್ತೆ. 30 ಜನ ವಿದ್ವಾಂಸ ಯಾರ್ಯಾರು ಹೋರಾಟ ಮಾಡಿದ್ರು ಅಂತ ಪಟ್ಟಿ ಸಿಗುತ್ತೆ. ಅವರೆಲ್ಲರೂ ಹೋಗಿ ಇಲ್ಲ ವೀರಶೈವರು ನಾವು ಬ್ರಾಹ್ಮಣರು ಅಂತ ಹೇಳಿ ಗೆದ್ಕೊಂಡ್ಬರ್ತಾರೆ. ಕೋರ್ಟಲ್ಲಿ ಗೆದ್ಕೊಂಡು ನಿಜಾಮ್ ಕಡೆಗೆ 1929ರಲ್ಲಿ ಪರಳಿ ವೈದ್ಯನಾಥನ ಪೂಜೆ ಮಾಡುವ ಅನುಮತಿಯನ್ನು ಅವ್ರಿಗೆ ಕೊಟ್ಬಿಡ್ತಾನೆ. ಯಾರಿಗೆ? ಜಂಗಮರಿಗೆ ಕೊಟ್ಬಿಡ್ತಾನೆ. ಗುರವ ಜಾತಿ ಹೊರಟೋಗುತ್ತೆ, ಜಂಗಮರಿಗೆ ಕೊಟ್ಬಿಡ್ತಾರೆ. ಅದೇನೋ ಮತ್ತೆ ಅವರವ್ರ ನಡುವೆ ಜಗಳ ನಡೀತದೆ, ಬ್ರಿಟಿಷ್ ಕೋರ್ಟ್ಗೆ ಹೋಗುತ್ತೆ, ಏನೇನೋ ಮುಂದಿನ ವಿಚಾರ ಇದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮತ್ತೊಮ್ಮೆ ಅಲ್ಲಿ ವೀರಶೈವ ಅನ್ನೋದನ್ನು ಪ್ರತಿಪಾದಿಸ್ಲಿಕ್ಕೋಸ್ಕರ ಅಲ್ಲಿ ಒಂದು ಪಂಗಡ ದೊಡ್ಡದಾಗಿ ಬೆಳೆದದನ್ನು ನಾವು ಕಾಣ್ತಾ ಹೋಗ್ತೇವೆ. ಆನಂತರ ಆಧುನಿಕ ಕಾಲ ಬರ್ತದೆ, ನಿಮಗೆ ಗೊತ್ತು. ಆಧುನಿಕ ಕಾಲದಲ್ಲಿ ಅನೇಕ ವಿದ್ವಾಂಸರು, ಹಿರಿಯ ವಿದ್ವಾಂಸರು ಉಟ್ಕೊಳ್ತಾರೆ. ಸೊ ಈ ಬಸವ ಪಂಥದ ಅನೇಕ ವಿದ್ವಾಂಸರುಗಳು ಉಟ್ಕೊಳ್ತಾರೆ. ಹಾಗೇನೆ ನಂದಿ ಮಠರು, ಹಿರೇಮಠರು, RC ಹಿರೇಮಠವರು, ಕಲಬುರ್ಗಿಯವರು, ಆ ಕಡೆ ಅನೇಕ ಪಂಡಿತರುಗಳ ಆ ಕಥೆ ಎಲ್ಲ ನಿಮಗೆ ಗೊತ್ತಿದೆ. ಇನ್ನು ಹೆಚ್ಚು ಈಗಾಗಲೇ ಸುಮಾರು ಒಂದು ಕಾಲಿಗೆ 1.5 ಗಂಟೆ ಆಯಿತು, ಹೀಗಾಗಿ ವಿಸ್ತಾರಕ್ಕೆ ಹೋಗೋದಿಲ್ಲ. ನಾ ಹೇಳದ್ನಲ್ಲ, ಈ ಆನಂತರ ಹೇಗೆ ಪ್ರಕರಣಗಳು ನಡೆದಿದೆ, ಹೀಗೇನು ನಡೀತಾ ಇದೆ ನಿಮಗೆ ಗೊತ್ತೇ ಇದೆ. ಸೊ ಒಟ್ಟಿನಲ್ಲಿ ನಾನು ಹೇಳ್ಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ಒಂದೊಂದು ಕಾಲಘಟ್ಟದಲ್ಲೇ ನಡೆದಿರೋ ಘಟನೆಗಳು ಅನೇಕ. ನಾನು ಬಹುಶಃ ನಿಮಗೆ ಸಂಕ್ಷಿಪ್ತವಾಗಿ ಸಂಕ್ಷಿಪ್ತವಾಗಿ ಹೇಳ್ಕೊಂಡು ಬಂದೆ. ನಾನು ಮೊದಲೇ ಹೇಳ್ದಂಗೆ ಈ ಎಲ್ಲ ಬಸವಾದಿ ಪ್ರಮಥರ ಧರ್ಮ ಸ್ವಲ್ಪ ಮಟ್ಟಿಗೆ ಈ ಏಳು ಬೀಳು ಏಳು ಬೀಳು ಏಳು ಬೀಳುಗಳ ನಡುವೆ ನಡ್ಕೊಂಡೇ ಬಂದಿದೆ. ಇದೇನು ಯಾವ ಕಾಲದಲ್ಲೂ ಕೂಡ ಕಣ್ಮರೆ ಅಂತೂ ಆಗಿಲ್ಲ. ಯಾಕಂದರೆ ಕಣ್ಮರೆ ಆಗೋ ಧರ್ಮ ಅಲ್ಲ, ಇದಕ್ಕೆ ಅಂಥ ಶಕ್ತಿ ಇದೆ. ಸ್ವಯಂ ಶಕ್ತಿ ಇದ್ದಾಗ ಇದನ್ನು ಯಾರು ಕೂಡ ಅಲ್ಲ, ಸೂರ್ಯನನ್ನು ಯಾರು ಮರೆ ಮಾಡೋ ಸ್ವಲ್ಪ ಮೋಡ ಬಂದು ಮುಚ್ಕೊಳ್ಬೋದು ಸ್ವಲ್ಪ ಹೊತ್ತಷ್ಟೇ, ಆದರೆ ಮೋಡ ಶಾಶ್ವತವಾಗಿ ಮುಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಹೊತ್ತಿನ ನಂತರ ಬೆಳಕು ಬರಲೇಬೇಕು, ಸೂರ್ಯ ಬರಲೇಬೇಕು. ಹಾಗೇನೆ ಕಾಲಘಟ್ಟದಲ್ಲಿ ಏಳು ಏಳು ಬೀಳುಗಳನ್ನು ಇದು ಕಂಡಿದೆ, ಮುಂದೆನೂ ಕಾಣುತ್ತೆ. ಇದು ಇಲ್ಲಿಗೆ ನಿಲ್ಲುತ್ತೆ ಅಂತ ತಿಳ್ಕೊಳ್ಬೇಡಿ, ಮುಂದೆನೂ ಕಾಣುತ್ತೆ. ಏಳು ಬೀಳು ಇದ್ದೇ ಇರುತ್ತೆ, ಅದು ಸಹಜ, ಅದು ಪ್ರಕೃತಿ ಧರ್ಮ ಅದು. ಹೀಗಾಗಿ ಸೊ ಈ ಏಳು ಬೀಳುಗಳ ಮಧ್ಯೆ ಇವತ್ತು ಮತ್ತೊಮ್ಮೆ ಒಂದು ಒಳ್ಳೆಯ ಬೆಳವಣಿಗೆ ಏನಂದರೆ ಜನರಿಗೆ ಅರಿವು ಬರ್ತಾ ಇದೆ, ಒಂದಷ್ಟು ನಮ್ಮ ಧರ್ಮವನ್ನು ತಿಳ್ಕೊಳ್ಬೇಕು ಅನ್ನುವಂತಹ ಪ್ರೀತಿ ಭಕ್ತಿಗಳು ಜಾಸ್ತಿ ಆಗ್ತಾ ಇದೆ, ಸಂತೋಷ. ಅದರ ಜೊತೆಗೆ ಒಂದಷ್ಟು ಸಂಶೋಧನೆಗಳು, ಇತಿಹಾಸವನ್ನು ತಿಳ್ಕೊಳ್ಳೋ ಕೆಲಸ ನಾವು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಮುಂದೆ ಏನು ಹೋರಾಟ ನಡೀತಾ ಇದೆಯಲ್ಲ, ಈ ಹೋರಾಟಕ್ಕೆ ಪೂರಕವಾದ ಎಲ್ಲ ಅಂಶಗಳನ್ನು ನಾವು ರೂಢಿಸ್ಕೊಳ್ಬೋದು ಅನ್ನೋ ಮಾತನ್ನು ಹೇಳ್ತಾ, ಈ ಒಂದು ಅವಕಾಶಕ್ಕಾಗಿ ರಾಷ್ಟ್ರೀಯ ಬಸವದಳಕ್ಕೆ, ಜಾಗತಿಕ ಲಿಂಗಾಯತ ಮಹಾಸಭಾಗೆ ಮತ್ತು ಇಷ್ಟೊತ್ತು ಬಹಳ ವಿರಾಮವಾಗಿ, ಯಾಕೆಂದರೆ ಕೇಳೋ ತಾಳ್ಮೆ ಕಡಿಮೆ, ಹೇಳೋರು ಇರ್ಬೋದು, ಕೇಳೋರಿಲ್ಲ, ಇವತ್ತು ದೊಡ್ಡ ಸಮಸ್ಯೆ. ನಮ್ಮ ಪ್ರಸನ್ನ ಅವ್ರು ಹೇಳ್ತಿದ್ರು, ನೀವು 2 ಗಂಟೆ ಮಾತಾಡಿದ್ರು ತೊಂದರೆ ಇಲ್ಲ ಬುದ್ಧಿ ಅಂತ. ನಾನು ಹೇಳಿದೆ 2 ಗಂಟೆ ನಾನು ಮಾತಾಡ್ತೀನಿ, ಕೇಳೋರು ಯಾರು? ಸೊ ಹೀಗಾಗಿ ಇಷ್ಟೊತ್ತು ಭಾಳ ಶಾಂತಿಯುತವಾಗಿ ನೀವು ಕೇಳಿದ್ದೀರಿ, ಭಾಳ ಸಂತೋಷ. ಏನಾದರೂ ನಿಮ್ಮಲ್ಲಿ ಸಂಶಯಗಳಿದ್ದರೆ ಒಂದು 10 ನಿಮಿಷ ಕೇಳ್ಬೋದು.
ಈಗ ಶಿವಾರ್ಚಿತರುವೆ ಬುದ್ಧಿ ಇಷ್ಟಲಿಂಗ ಬಿಟ್ಟು ಲಿಂಗ ಧೀರರು ಅಂತಾರ, ಇಷ್ಟಲಿಂಗ ಬಿಟ್ಟು ಅವರು ಜನವರ ಬಂದ್ಬಿಟ್ಟವ್ರೆ.
ಪ್ರಶ್ನೆ ಕೇಳ್ಬಿಡ್ರಿ.
ಈಗ ಯಜ್ಞೋಪವಿತ್ರ ನಮ್ದು ಶ್ರೇಷ್ಠ ಅಂತ.
ಅಲ್ಲ, ಅದೇನು ಮಾಡ್ಲಿಕ್ಕೆ ಅದಕ್ಕೆ ಹೇಳದ್ನಲ್ಲ, ಒಂದೊಂದು ಒಬ್ಬರನ್ನು ನೋಡಿ ಒಬ್ಬರನ್ನು ಕಲಿಯುವಂತಹದ್ದು. ಎಲ್ಲರಿಗೂ ಶ್ರೇಷ್ಠ ಶ್ರೇಷ್ಠ, ಈ ಶ್ರೇಷ್ಠತ್ವದ ಚಪಲ, 2 ಚಪಲ ಮುಖ್ಯ ಇದರಲ್ಲಿ. ಒಂದು ನಾನು ಯಾವಾಗಲೇ ಹೇಳ್ತಿರ್ತೀನಿ, ಪುರಾತನತ್ವದ ಚಪಲ, ಪ್ರಾಚೀನತ್ವದ ಚಪಲ. ನಮ್ಮ ಗುರುಗಳು ಹೇಳ್ತಿದ್ರು, ಈ ಪ್ರಾಚೀನದ ಚಪಲ ನಾವು ಯಾವಾಗಲೂ ಹಳಬರು, ನಾನು ನಿನಗಿಂತ ಹಿರಿಯ, ನನಗಿಂತ ದೊಡ್ಡವ, ಇದು ಮನುಷ್ಯನ ಸಹಜ ಪ್ರಕೃತಿ ಇದು. ಅದೊಂದು. ಇನ್ನೊಂದು ನಾನು ಶ್ರೇಷ್ಠ ಅನ್ಸ್ಕೊಳ್ಳೋ ಈ ಚಪಲ. ಇದೇ ಈ ಎಲ್ಲ ಸಮಸ್ಯೆಗಳಿಗೆ ಕಾರಣ. ಅದು ನಾವು ಕಲಿಬೇಕಾದ್ದೇನಂದ್ರೆ ಬಸವಣ್ಣವರಿಂದ ಕಲಿಬೇಕು. ನಾನೇ ಎಲ್ಲರಿಗಿಂತ ಚಿಕ್ಕವನು, ನಾನೇ ಎಲ್ಲರಿಗಿಂತ ಸಣ್ಣವನು ಅಂತ ನಾವು ಅನ್ಕೊಂಡ್ಬಿಟ್ರೆ ನಮಗಿಂತ ದೊಡ್ಡವ್ರು ಮತ್ತೆ ಯಾರೂ ಇಲ್ಲ. ಅಷ್ಟು ಅದು ತಿಳ್ಕೊಬೇಕಷ್ಟೆ.
ಇದು ವೀರಭದ್ರ ಹೇಗೆ ಇದಕ್ಕೆ ಬಂದು ಅಂಟ್ಕೊಟ್ರು? ಲಕ್ಷ್ಮಣ ದಂಡೇಶ ದೇವಸ್ಥಾನಗಳು ಕಟ್ದ ಅಂತ ಓದಿದ್ವಿ. ಆ ತಮಡಿ ವರ್ಗ ಹೇಗೆ ಹುಟ್ಕೊಂಡು ಆ ವೀರಭದ್ರನ ಆರಾಧ್ಯರ ದೇವರು ಲಿಂಗಾಯತರ ದೇವರಾಗಿ ಪರಿವರ್ತನೆ ಆಗುತ್ತೆ ತಮಡಿಗಳ ಮೂಲಕ, ಇದು ಹೇಗಾಯ್ತು?
ಅಲ್ಲ, ಇಲ್ಲಿ ಲಕ್ಕಣ ದಂಡೇಶ ನಾನು ಹೇಳಿದೆ 14ನೇ ಶತಮಾನ 101 ವಿರಕ್ತರ ಕಾಲದಲ್ಲಿ ವೀರಶೈವ ಶಬ್ದದ ಉಪಯೋಗ ಆಗ್ಲಿಕ್ಕೆ ಶುರುವಾಗ್ಬಿಟ್ಟಿತ್ತು. ಆವಾಗ ಲಿಂಗಾಯತ ವೀರಶೈವದ ನಡುವೆ ಅಷ್ಟೇನು ಭೇದಗಳೇನು ಇರಲಿಲ್ಲ. ಆವಾಗ ಈ ಲಿಂಗಾಯತದ ಒಂದು ಉಪವಿಭಾಗವಾಗಿಯೇ ವೀರಶೈವ ಇದ್ದರೂ ಕೂಡ ನಾನು ಹೇಳದ್ನಲ್ಲ, ಇಲ್ಲಿ ಕನ್ವರ್ಟೆಡ್ ಲಿಂಗಾಯತರು ಇದ್ದರು ಜಾಸ್ತಿ ಸಂಖ್ಯೆಯಲ್ಲಿ, ಅದೇ ಅಷ್ಟೇ ಸಂಖ್ಯೆಯಲ್ಲಿ ವೀರಶೈವರು ಇದ್ದರು. ಈ ವೀರಶೈವರು ಯಾರು ಅಂತ ಹೇಳಿದ್ರೆ ಉನ್ನತ ವರ್ಗದಿಂದ ಕನ್ವರ್ಟ್ ಆಗಿದ್ದವರು. ಈಗ ಏನಾಗುತ್ತೆ, ಒಂದು ಧರ್ಮ ಇದೇನು ಬೇರೆ ಬೇರೆಗಳಿಂದ ಬಂದು ಸೇರಿರುವಂಥದ್ದು, ಬೇರೆ ಬೇರೆ ವರ್ಗಗಳಿಂದ ಬಂದು ಒಂದು ಕಡೆ ಸೇರಿರುವ ಒಂದು ಧರ್ಮ ಇಲ್ಲಿ. ಇಲ್ಲಿ ಅವರು ಅರ್ಧ ಇದ್ರು, ಇವರು ಅರ್ಧ ಇದ್ರು. ಇವರು ಈ ಅರ್ಧದಲ್ಲಿ ಪಂಡಿತರ ಸಂಖ್ಯೆ ಕಡಿಮೆ, ಈ ಅರ್ಧದಲ್ಲಿ ಪಂಡಿತರ ಸಂಖ್ಯೆ ಜಾಸ್ತಿ. ಹೀಗಾಗಿ ಸಾಹಿತ್ಯ ರಚನೆಯನ್ನು ಮಾಡಿದವರೆಲ್ಲ ಯಾರು ಅಂದರೆ ಉನ್ನತ ವರ್ಗದಿಂದ ಬಂದಂತಹ ಪಂಡಿತರುಗಳೇ. ಹೀಗಾಗಿ ಸಹಜವಾಗಿಯೇ ಅವರ ಸಾಹಿತ್ಯವೆಲ್ಲವೂ ಕೂಡ ಅವರಿಂದಲೇ ರಚನೆ ಆಯಿತು. ಲಕ್ಕಣ ದಂಡೇಶ ಇರ್ಬೋದು, ಅವನು ಉನ್ನತ ವರ್ಗದಿಂದಲೇ ಬಂದಂಥವನು. ಅವನು ಶಿವತತ್ವ ಚಿಂತಾಮಣಿಯನ್ನು ಬರೀತಾನೆ ಎಲ್ಲ ಕಡೆ. ಹೀಗಾಗಿ ಅವರೆಲ್ಲ ವೀರಶೈವ ಶಬ್ದವನ್ನೇ ಬಳಸ್ತಾರೆ ಜಾಸ್ತಿಯಾಗಿ. ನಾನು ಹೇಳಿದ್ರೆ ಜಕ್ಕಣಾರೇನು ಬಳಸ್ತಾರೆ. ಅವಾಗ ಏನು ಅದರಲ್ಲಿ ಅವರಿಗೆ ಮಹತ್ವ ಏನು ಕಂಡು ಬಂದಿರಲಿಲ್ಲ. ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ ವೀರಭದ್ರನ ವೀರಭದ್ರ ಬಹಳ ದೊಡ್ಡ ಪ್ರಾಚೀನ ಕಾಲದಿಂದಲೂ ಕೂಡ ಶೈವರ ಒಂದು ಬಹಳ ಮುಖ್ಯವಾದಂಥ ದೇವರು. ಅದನ್ನು ನಾವು ಶಿವನ ಅವತಾರ ಅಂತಲೇ ನಾವು ಆತನನ್ನು ಪೂಜಿಸ್ಕೊಂಡು ಬಂದಿದ್ದೇವೆ. ಅನೇಕ ಗ್ರಂಥಗಳು ಇವೆ, ಅದು ಬೇರೆ ಪ್ರಶ್ನೆ. ಈ ವೀರಕ್ಕೂ ವೀರಭದ್ರನಿಗೂ ಸಂಪರ್ಕ ಅಲ್ಲಿ ಏನೂ ಇಲ್ಲ ಅಲ್ಲಿ ವಾಸ್ತವ. ಆಗ ನೋಡಿದ್ರೆ ವೀರನಿಗೂ ವೀರಶೈವನಿಗೂ ವೀರಭದ್ರನಿಗೂ ಏನಾದರೂ ಒಂದು ಅತ್ಯಂತ ಹತ್ತಿರದ ಸಂಬಂಧ ಇದೆಯಾ ಅಂದರೆ ಏನೂ ಸಿಗೋದಿಲ್ಲ. ಆನಂತರ ಕಟ್ಟದ್ದೆಲ್ಲ ಕಥೆಗಳು. ಪುರಾಣದ ಕಥೆಯನ್ನು ಇವತ್ತು ನಾನು ಕೂತ್ಕೊಂಡು ಕಟ್ಟಿದ್ರು ಒಂದು ಕತೆ ಆಗುತ್ತೆ, ಅದು ಬೇರೆ ಪ್ರಶ್ನೆ. ಐತಿಹಾಸಿಕವಾಗಿ ನಾವು ನೋಡಿದಾಗ ವೀರಭದ್ರನಿಗೂ ವೀರಶೈವಕ್ಕೂ ವೀರ ಅನ್ನೋ ಹೆಸರಷ್ಟೇ ಸಾಮ್ಯ, ಉಳಿದಂತೆ ಏನೂ ಕಾಣೋದಿಲ್ಲ. ಆದರೆ ಮುಂದೆ ಏನಾಯಿತು ಅಂತ ಹೇಳಿದ್ರೆ 16, 17ನೇ ಶತಮಾನದ ನಂತರ ಈವನ್ ನಮ್ಮ ಸಂಸ್ಕೃತ ವೀರಶೈವ ಗ್ರಂಥಗಳಲ್ಲೂ ಕೂಡ ವೀರಭದ್ರನ ಬಗ್ಗೆ ಬಹಳ ವರ್ಣನೆಗಳೇನೋ ಇದೆಯೋ, ಬಹಳ ನಮ್ಮ ವೀರಶೈವದ ಬಹಳ ದೊಡ್ಡ ದೇವರು ಅಂತನೋ ಆತನನ್ನು ಪರಿಗಣಿಸಿರೋದನ್ನು ನಾವೆಲ್ಲೂ ಕಾಣೋದೇ ಇಲ್ಲ. ಇಷ್ಟಲಿಂಗವೇ ಅವರು ಹೇಳೋದು ಕೂಡ ಇಷ್ಟಲಿಂಗವೇ, ಸಂಸ್ಕೃತ ಗ್ರಂಥಗಳಲ್ಲೂ ಕೂಡ ಇಷ್ಟಲಿಂಗವೇ ಹೊರತು ವೀರಭದ್ರನ ವರ್ಣನೆಗಳಾಗಲಿ ಅತಿ ದೀರ್ಘವಾಗಿ ಎಲ್ಲೂ ಕಾಣೋದಿಲ್ಲ. ಎಲ್ಲೋ ಒಂದು ವೀರಭದ್ರ ಚಂಪು ಅಂತ ಒಂದು ಗ್ರಂಥ ಬಂದಿದೆ ಅಷ್ಟೇ ನಾನು ನೋಡಿದಾಗ. ಸೊ ಅನಂತರ ಏನು ಮಾಡಿದ್ದಾರೆ ಅಂದರೆ ಇದೊಂದು ಈಗ ನಾವು ವೀರಭದ್ರನ ಈ ಕುಣಿತ ಇದೆಲ್ಲ ಇವರು ಮಾತಾಡಿದ್ರಲ್ಲ, ಆ ಲಿಂಗಧೀರರು ಅಂತ ಕರಿತೀವಲ್ಲ, ಈ ಒಂದು ಕಲ್ಚರ್ ಇದೊಂದು ಜಾನಪದದಿಂದಲೇ ಬಂದಿರ್ಬೋದು. ಇದು ಯಾವುದೋ ಒಂದು ಕಾಲದಲ್ಲಿ ಹುಟ್ಕೊಂಡಂಥ ಒಂದು, ಅಂದರೆ ಬಹುಶಃ 17, 18ನೇ ಶತಮಾನದಲ್ಲಿ ಇರಬಹುದು, ಆ ಭಾಗದಲ್ಲಿ ಹುಟ್ಕೊಂಡಂಥ ವೀರಭದ್ರನ ಅವತಾರವನ್ನು ಇಟ್ಕೊಂಡು ಒಂದು, ಇದೆಲ್ಲವೂ ಕಾಲಕಾಲಘಟ್ಟದಲ್ಲಿ ದೇಶೀಯವಾಗಿ ಹುಟ್ಕೊಂಡಂಥ ಕೆಲವು ಸಂಪ್ರದಾಯಗಳಷ್ಟೇ ಇವು. ಆದರೆ ಸಾಹಿತ್ಯಿಕವಾಗಿ ಯಾವುದೇ ರೀತಿಯ ಸಾಕ್ಷಿಗಳಿದೆಯಾ ಅಂದರೆ ಇಲ್ಲ ಇವು.
ಆರಾಧ್ಯರ ಮೂಲ ದೈವ ವೀರಭದ್ರನ.
ನಾನು ಹೇಳದ್ನಲ್ಲ, ಆರಾಧ್ಯರ ಮೂಲದೈವ ಎಲ್ಲಿದೆ? ಆರಾಧ್ಯರಿಗೆ 12 ಆಚಾರ್ಯರು ಇದ್ದಾರೆ. ಅವರು ವೀರಭದ್ರನನ್ನು ಕೂಡ ಶಿವನಿಗೆ ಸಮನಾಗಿ ಆರಾಧಿಸ್ತಾರೆ ಹೊರತು ಆರಾಧ್ಯರು ಯಾರು ಕೂಡ ವೀರಭದ್ರನೇ ಮುಖ್ಯ ದೈವ ಅಂತ ನಾನು ಹೇಳ್ತಾ ಇರೋದು ತೆಲುಗು ಆರಾಧ್ಯರು, ಕರ್ನಾಟಕದ ಆರಾಧ್ಯರಲ್ಲ. ಇವರು ಅವ್ರನ್ನ ನೋಡಿ ಕಲ್ತವ್ರು ಅಷ್ಟೇ. ಈ ತೆಲುಗು ಆರಾಧ್ಯರಲ್ಲಿ ವೀರಭದ್ರ ಮುಖ್ಯ, ವೀರಭದ್ರನು ಕೂಡ ಮುಖ್ಯವೇ, ಇಲ್ಲ ಅಂತಲ್ಲ. ಶಿವನಿಗಿಂತ ಕೆಳಗೆ ಒಂದು ಗಣೇಶನೂ ಮುಖ್ಯವೇ ಅವರಿಗೆ, ನಂದಿಯೂ ಮುಖ್ಯನೇ, ಭೃಂಗಿನೂ ಮುಖ್ಯನೇ, ವೀರಭದ್ರನೂ ಮುಖ್ಯನೇ ಅಷ್ಟೇ. ಇವೆಲ್ಲ ಉಪದೇವತೆಗಳು ಸಹಜವಾಗಿ ಇದ್ದೇ ಇದೆ.
ಈಗ ಬುದ್ಧಿ, ಈಗ ನಮ್ಗ ಲಿಂಗಾಯತರಲ್ಲಿ ಕೆಲವು ವರ್ಗಗಳು ಹೇಳ್ತಾರ, ನೀವು ವೀರಭದ್ರ ಕುಲದವರು, ನಮ್ಮ ಮನೆ ದೇವರು ವೀರಭದ್ರೇಶ್ವರ ಈ ತರ ಬಂದ್ಬಿಟ್ಟದಲ್ಲ.
ಹಾ ಹಾ ಅದು ಬೇರೆ. ಹೌದು, ನಾನು ಅದಕ್ಕೆ ಹೇಳ್ತೀನಿ, ಅದು ಯಾಕೆ ಅದಕ್ಕೆ ಹೇಳ್ತೀನಿ ನಾನು.
ಇದು ನಮ್ಮನೇಲೆ ಒಂದ್ ನಿಮಿಷ ಬುದ್ಧಿ, ನಮ್ಮನೆ ದೇವರು ವೀರಭದ್ರೇಶ್ವರ ಹೆಂಗಾದ ನಮ್ಗೆ ಗೊತ್ತಿಲ್ಲ.
ಹ್ಮ್ ಇಲ್ಲ, ಅದು ಹೇಳ್ತೀನಿ ಹೇಗಾದ ಅಂತ ಹೇಳಿದ್ರೆ ನೋಡಿ, ನಾವೆಲ್ಲರೂ ಕೂಡ ಕನ್ವರ್ಟೆಡ್ ಲಿಂಗಾಯತರುಗಳೇ ಈಗ ಪ್ರಾಚೀನ ಕಾಲದಿಂದ. ಆ ಕನ್ವರ್ಟ್ ಆಗೋಕ್ ಮುನ್ನ ಮನೆ ದೇವರು ಅಂತ ಒಂದು ಕಲ್ಪನೆ ಏನು ಅಂದರೆ ದೇವರ ಕಲ್ಪನೆ, ನಮ್ಮ ಒಂದು ಕುಲದೈವತ ಅಂತ. ಕುಲದೈವ ಕಲ್ಪನೆ ಇದೆಯಲ್ಲ, ಇದು ಬಹಳ ಪ್ರಾಚೀನ ಕಾಲದಿಂದಲೂ ಇದ್ದದ್ದೇ. ಯಾವಾಗ ನಾ ಹೇಳ್ತಿರೋದು ವೈದಿಕ ಧರ್ಮದ ಕಾಲದಿಂದಲೂ ಇದು ಕುಲದೇವತಾ ಅನ್ನುವಂತಹದ್ದು, ಗ್ರಾಮ ದೇವತಾ, ಕುಲದೇವತಾ. ಹಾಗೇನೆ ಈಗ ನಮ್ಮ ಪ್ರದೇಶಕ್ಕೊಂದು ಭುವನೇಶ್ವರಿ ಅಂತ ಕರಿಕೋತೀವಿ, ಆ ದೇವತೆ ಅಂತ ಎಲ್ಲಿದೆ ಅಂದ್ರೆ ಇಲ್ಲ, ಒಟ್ಟು ಭುವನೇಶ್ವರಿ ಅಂತ ಒಂದು ಕಲ್ಪನೆ. ಹಾಗೇನೆ ನಮ್ಮ ಊರಿಗೆ ಇಲ್ಲಿ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ನಮ್ಮ ಗ್ರಾಮ ಮೈಸೂರಿನ ನಗರ ದೇವತೆ. ಹಾಗೆ ನಮಗೊಂದು ಕುಲದೈವತೆ ಅಂತ ಇತ್ತು. ಇದು ನಮ್ಮ ವೈದಿಕ ಕಾಲದಿಂದ ಇದೆ ಇದು. ಮುಂದೆ ನಾವು ಕನ್ವರ್ಟ್ ಆದ್ವಿ ಲಿಂಗಾಯತಕ್ಕೆ. ಲಿಂಗಾಯತಕ್ಕೆ ಕನ್ವರ್ಟ್ ಆದರೂ ಕೂಡ ನಾವು ಅದನ್ನು ಬಿಡೋಕೆ ಭಯ.
ಅದು ಬುದ್ಧಿ.
ಯಾಕಂದ್ರೆ ಕುಲದೇವತೆಯನ್ನ ನೀವು ಪೂಜೆ ಮಾಡಲಿಲ್ಲ ಅಂದ್ರೆ ಶಾಪಕ್ಕೆ ತುತ್ತಾಗ್ತೀರಿ, ನಿಮ್ಮ ಕುಲ ಹಾಳಾಗ್ಬಿಡುತ್ತೆ ಅನ್ನೋ ಪ್ರಾಬ್ಲಮ್. ನಿಮ್ಗೆ ಇನ್ನೂ ಸಮಸ್ಯೆ ಹೇಳ್ತೀನಿ. ಈಗ ನಮ್ಮ ಈ ಶಿವಮೊಗ್ಗ ಮತ್ತು ಈ ಭಾಗಗಳಲ್ಲಿ ಅನೇಕರು ಲಿಂಗಾಯತ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ. ಆದರೂ ಕೂಡ ವರ್ಷಕ್ಕೆ ಇವತ್ತಿಗೂ ಒಂದು ದಿನ ಅವರು ನಾಮ ಧರಿಸ್ತಾರೆ, ಗೊತ್ತಾ ನಿಮಗೆ? ನಾಮ ಧರಿಸಿ ಶ್ರೀನಿವಾಸನಿಗೆ ನಡ್ಕೊಳ್ತಾರೆ, ವೆಂಕಟರಮಣನಿಗೆ ನಡ್ಕೊಳ್ತಾರೆ, ತಿರುಪತಿಗೆ ವರ್ಷಕ್ಕೊಂದ್ಸಲ ಹೋಗ್ತಾರೆ. ನಿಮ್ಮ ಕುಲದೈವ ಯಾರು ಅಂದ್ರೆ ತಿರುಪತಿ ತಿಮ್ಮಪ್ಪ ಅಂತಾರೆ, ಆದ್ರೆ ನೀವು ಯಾರು ಅಂದ್ರೆ ಲಿಂಗಾಯತರು ಅಂತಾರೆ.
ಅಲ್ಲಿ ನಮ್ಮೂರಲ್ಲೇ ಒಬ್ರು ಬುದ್ಧಿ, ನಮ್ಮೂರಲ್ಲೇ ವೆಂಕಟೇಶಪ್ಪ ಅಂತ ಇಟ್ಕೊಂಡಿದ್ರು ಅವರು, ವೆಂಕಟೇಶ್ವರನ ಒಕ್ಲು ಅಂತೇಳಿ.
ಇದೆ ಇದೇ ಪರಂಪರೆ. ಹಾ,
ಅದು ಮೂಲ ವೀರಭದ್ರೇಶ್ವರ, ಆಮೇಲೆ ಬಂದು ಕನ್ವರ್ಟ್ ಆಗೋದು.
ಯಾಕಾದ್ರು ಅಂದ್ರೆ ಅವ್ರು ಹಿಂದೆ ಆ ಶಿವಮೊಗ್ಗ ಭಾಗದಲ್ಲಿದ್ದಂತಹ ಗೌಡ್ರು, ನಾಮಧಾರಿ ಗೌಡ್ರು ಅಥವಾ ಒಕ್ಕಲಿಗರೋ ಏನೋ, ಅವರು ಲಿಂಗಾಯತರ ಕನ್ವರ್ಟ್ ಆಗ್ಬಿಟ್ರು. ಆದ್ರೆ ಮೂಲ ದೈವವನ್ನು ಬಿಡಲ್ಲ ಯಾರೂನು, ಯಾಕಂದ್ರೆ ಶಾಪಕ್ಕೆ ಗುರಿ ಆಗ್ತೀವಿ ಅಂತ. ಅದು ಎಲ್ಲರಲ್ಲೂ ಇದೆ, ಎಲ್ಲರಲ್ಲೂ ಇದ್ದೇ ಇದೆ.
ಒಂಥರ ಭಯ ಬಿಟ್ಬಿಡೋದು
ಅದು ಭಯ ಅಂತಲ್ಲ, ಒಂದು ಭಕ್ತಿ ಹಿಂದಲಿಂದ ನಮ್ಮ ಪ್ರಾಚೀನ. ಈಗ ನೋಡಿ, ನಿಮ್ಮ ತಂದೆಯವ್ರು ಏನೋ ಒಂದು ಸಂಪ್ರದಾಯ ಪಾಲಿಸಿದ್ರು ಅಂದ್ರೆ ನೀವು ಬಿಡ್ಲಿಕ್ಕೆ ಇಷ್ಟಪಡಲ್ಲ, ನೀವು ಇಷ್ಟಪಡಲ್ಲ, ಅದು ಮನುಷ್ಯ ಗುಣ.
ಪರಂಪರೆ.
ಸೊ ಹೀಗಾಗಿ ಅದನ್ನ ಇಟ್ಕೊಂಡು ಬಂದಿದ್ದಾರೆ, ಅದನ್ನ ತಪ್ಪು ಅನ್ಲಿಕ್ಕೆ ಆಗೋದಿಲ್ಲ, ಅದು ನಡ್ಕೊಂಡು ಬಂದಿದೆ ಅದು ಅಷ್ಟೆ. ಸೊ ಹೀಗಾಗಿ ಆ ಕುಲದೈವವನ್ನು ಇಟ್ಕೋತಾರೆ, ಆರಾಧ್ಯ ದೈವವನ್ನು ಇಟ್ಕೊಳ್ತಾರೆ ಅಷ್ಟೆ, ತಪ್ಪೇನಲ್ಲ, ಅದು ನಡ್ಕೊಂಡು ಬಂದಿದೆ ಹಂಗೆ.
ಇದು ಈ ಕುಮಾರಸ್ವಾಮಿ ಅಂದ್ರೆ ಹಾನಗಲ್ ಕುಮಾರ ಹಿಂದೆ
ಅದಕ್ಕಿಂತ ಹಿಂದಿನದು, ಅದಕ್ಕಿಂತ ಹಿಂದಿನದು. ಆ ಕುಮಾರರಿಗೂ ಅದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಅದಕ್ಕಿಂತ ಕುಮಾರ್ ಇತ್ತೀಚಿನವರಲ್ವ, ಅದು 16, 17ನೇ ಶತಮಾನದಲ್ಲಿ ಹೊಡೆದು.
ನಂದು
ಹೇಳಿ ಮದೇವಪ್ಪನವರೇ.
ಲಿಂಗಾಯತರ ಒಂದು.
ಇಲ್ಲೇ ಬನ್ನಿ.
ಇಲ್ಲ, ಇಲ್ಲಿ ಬನ್ನಿ.
ಇಲ್ಲ.
ಮೈಕು.